ಸ್ನೇಹಿತರೆ ನಮಸ್ತೆ, ಪ್ರತಿಧ್ವನಿಗೆ ಸ್ವಾಗತ. ಮಹದಾಯಿ ಹೋರಾಟಕ್ಕೆ ಮತ್ತೆ ಇದೀಗ ಗೋವಾ ಮುಖ್ಯಮಂತ್ರಿ ಪ್ರಮೋದ್ ಸಾವಂತ್ ಅವರು ಎಲ್ಲೋ ಒಂದ್ ಕಡೆ ಖ್ಯಾತಿಯನ್ನ ತೆಗಿತಾ ಇರುವಂತದ್ದು. ಸುಮಾರು ಈ ಏನು ಮಹದಾಯಿ ಹೋರಾಟ ಇದೆಯಲ್ಲ, ಈ ಕಳಸಾ ಬಂಡೂರಿ ಯೋಜನೆಯಡಿ ಈ ಮಹದಾಯಿ ಹೋರಾಟ ಇದೆಯಲ್ಲ, ಇದರಿಂದ ಈ ಒಂದು ಯೋಜನೆಯಿಂದಾಗಿ ರೈತರ ರೈತರ ಸಮಸ್ಯೆಗಳು ಜೊತೆಯಲ್ಲಿ ಕುಡಿಯುವ ನೀರ ನೀರಿನ ಈ ಒಂದು ಹೋರಾಟದ ವಿಚಾರ ಇದೆಯಲ್ಲ, ಇದು ನಿನ್ನೆ ಮೊನ್ನೆಯ ವಿಚಾರವಲ್ಲ. ಈ ಒಂದು ಹೋರಾಟಕ್ಕೆ ಬರೋಬ್ಬರಿ ಐವತ್ತು ವರ್ಷಗಳು ಮೀರಿದಂತಹ ಹೋರಾಟ ಇದು. ಐವತ್ತು ವರ್ಷಕ್ಕೂ ಹೆಚ್ಚಿನ ವರ್ಷದಿಂದಲೂ ಕೂಡ ಈ ಒಂದು ಮಹದಾಯಿ ಹೋರಾಟಕ್ಕಾಗಿ ಆ ಇಡೀ ರಾಜ್ಯದ ರೈತ ಸಂಘ ಆಗಿರ್ಬೋದು, ರೈತ ಮತ್ತೆ ಸಾಮಾಜಿಕ ಹೋರಾಟಗಾರರಾಗಿರ್ಬೋದು ಹೋರಾಟ ಮಾಡ್ತಲೇ ಬರ್ತಾ ಇದ್ದಾರೆ. ಇದರಲ್ಲಿ ಮುಖ್ಯವಾಗಿ ಇಲ್ಲಿ ಆ ಗೋವಾ ಈ ಒಂದು ವಿಚಾರವಾಗಿ ಪದೇ ಪದೇ ಖ್ಯಾತಿಯನ್ನ ತೆಗೆಯುತ್ತಾ ಬರ್ತಾ ಇರುವಂತದ್ದು, ಒಂದ್ ರೀತಿ ಉದ್ದಟತನದ ಆ ಉದ್ದಟತನವನ್ನ ಪ್ರದರ್ಶನ ಮಾಡ್ತಾ ಇರೋದು ಅಂತಾನೆ ಹೇಳ್ಬೋದು. ಜೊತೆನಲ್ಲಿ ಇಲ್ಲಿ ನೋಡಿ ಮತ್ತೊಂದು ಗಮನಾರ್ಹ ಸಂಗತಿ ಏನಂದ್ರೆ, ಇಲ್ಲಿ ರಾಜ್ಯದ ಇಪ್ಪತ್ತೈದು ಸಂಸದರು ಬಿಜೆಪಿ ಅಂತಾನೆ ಬಿಜೆಪಿ ಸಂಸದರು ಅನ್ನೋದನ್ನೇ ಮೆನ್ಷನ್ ಮಾಡಿ ಹೇಳೋದನ್ನ ಹೊರತುಪಡಿಸಿ, ಬಟ್ ಬಿಜೆಪಿ ಕೂಡ ಇಲ್ಲಿ ಪ್ರಮುಖವಾಗಿ ಬಿಜೆಪಿಯ ಸಂಸದರು ಇಲ್ಲಿ ಪ್ರಮುಖ ಪಾತ್ರ ವಹಿಸ್ತಾರೆ ಈ ಒಂದು ಮಹದಾಯಿ ಹೋರಾಟದಲ್ಲಿ ಅಂತ ಹೇಳ್ಬೋದು. ಯಾಕಂದ್ರೆ ಬಿಜೆಪಿ ಸರ್ಕಾರವೇ ಕೇಂದ್ರದಲ್ಲಿ ಇರುವಂತದ್ದು, ಬಿಜೆಪಿ ಸರ್ಕಾರದೇ ಸರ್ಕಾರದ ನೀರಾವರಿ ಸಚಿವರು ಇರುವಂತದ್ದು. ಸೊ ಕೇಂದ್ರ ಸಚಿವರು, ನಮ್ಮ ರಾಜ್ಯದ ಕೇಂದ್ರ ಸಚಿವರಾಗಿರುವಂತಹ ಪ್ರಹ್ಲಾದ್ ಜೋಶಿ ಅವರಾಗಿರ್ಬೋದು, ಅಥವಾ ಎಚ್ ಡಿ ಕುಮಾರಸ್ವಾಮಿ ಅವರು, ಜೆ ಡಿ ಎಸ್ ನ ಎಚ್ ಡಿ ಕುಮಾರಸ್ವಾಮಿ ಅವರು ಆಗಿರ್ಬೋದು, ಇವರೆಲ್ಲರೂ ಕೂಡ ಕೇಂದ್ರದ ಮಂತ್ರಿಗಳಾಗಿರುವಂತವ್ರು. ಇವರು ಒತ್ತಡ ಹಾಕಿ ಏನು ಪ್ರಧಾನಮಂತ್ರಿ ಅವರ ಮೇಲಾಗಿರ್ಬೋದು ಅಥವಾ ಆ ನೀರಾವರಿ ಸಚಿವರ ಮೇಲೆ, ಕೇಂದ್ರ ನೀರಾವರಿ ಸಚಿವರ ಮೇಲಾಗಿರ್ಬೋದು, ಮಹದಾಯಿ ಹೋರಾಟಕ್ಕೆ, ಮಹದಾಯಿ ಕಳಸಾ ಬಂಡೂರಿ ಯೋಜನೆಗೆ ಒಂದ್ ರೀತಿ ಪ್ರೆಸರ್ ಹಾಕ್ಬೋದು, ಮನವಿಯನ್ನ ಮಾಡ್ಕೊಳ್ಬೋದು, ಒತ್ತಡವನ್ನ ಹೇರ್ಬೋದು. ಬಟ್ ಯಾರು ಕೂಡ ತುಟಿ ಬಿಚ್ತಾ ಇಲ್ಲ ಎನ್ನುವಂತಹ ನೋವಿನ ಬಿಚ್ತಾ ಇಲ್ಲ ಎನ್ನುವಂಥದ್ದೇ ಇಲ್ಲಿ ನೋವಿನ ಸಂಗತಿ ಅಂತ ಹೇಳ್ಬೋದು. ಜೊತೆಯಲ್ಲಿ ಇದು ರೈತರ ಒಂದು ಐವತ್ತು ವರ್ಷಗಳ ಐವತ್ತು ವರ್ಷಕ್ಕೂ ಮೀರಿದ ನಿರಂತರ ಹೋರಾಟ ಇವತ್ತಿಗೂ ಕೂಡ ಜೀವಂತವಾಗಿ ಇದೆ ಅಂದ್ರೆ ನಮ್ಮ ರಾಜಕಾರಣಿಗಳ ವೈಫಲ್ಯ ಅಂತ ಹೇಳದೆ ಇಲ್ಲಿ ಬೇರೆ ದಾರಿ ಇಲ್ಲ ಅಂತಾನೆ ಹೇಳ್ಬೋದು. ನೋಡಿ, ಇಲ್ಲಿ ಯಾರೆಲ್ಲ ಪ್ರಮುಖವಾಗಿ ನಮ್ಮ ಈ ಮಹದಾಯಿ ಹೋರಾಟದಲ್ಲಿ ಧ್ವನಿ ಎತ್ತೋದಕ್ಕೆ ಸಮರ್ಥರಿದ್ದಾರೆ ಅನ್ನೋದನ್ನು ನೋಡೋದಾದ್ರೆ ಬಿಜೆಪಿಯ ಮೇಲ್ನೋಟಕ್ಕೆ ಒಂದಷ್ಟು ಜನರ ಹೆಸರನ್ನ ಮಾತ್ರ ತೆಗೆದುಕೊಳ್ಳೋಣ. ಬಸವರಾಜ ಬೊಮ್ಮಾಯಿಯರಾಗಿರ್ಬೋದು, ರಾಜ್ಯದ ಮುಖ್ಯಮಂತ್ರಿಗಳಾಗಿದ್ದಂಥವ್ರು, ಮಾಜಿ ಮುಖ್ಯಮಂತ್ರಿಗಳು, ಜೊತೆಯಲ್ಲಿ ಪ್ರಹ್ಲಾದ್ ಜೋಶಿ ಅವರು ಪ್ರೆಸೆಂಟ್ ಈಗ ಏನು ಕೇಂದ್ರ ಮಂತ್ರಿ ಆಗಿದ್ದಾರೆ, ಎಚ್ ಡಿ ಕುಮಾರಸ್ವಾಮಿ ಅವರಾಗಿರ್ಬೋದು, ಅಥವಾ ಶೋಭಾ ಕರಂದ್ಲಾಜೆ ಅವರು M P, present M P, Tejasvi Surya ಅವರು ಪ್ರೆಸೆಂಟ್ ಎಂ ಪಿ, ಜೊತೆಯಲ್ಲಿ ವಿ ಸೋಮಣ್ಣ ಅವರು ಕೇಂದ್ರದ ಮಂತ್ರಿ, ಜೊತೆಯಲ್ಲಿ ಬಿ ವೈ ರಾಘವೇಂದ್ರ ಅವರು, ಇವರೆಲ್ಲರೂ ಕೂಡ ಒಂದು ರೀತಿಯ ಸ್ಟ್ರಾಂಗ್ ಲೀಡರ್ಸ್ಗಳು, ಕೇಂದ್ರದಲ್ಲಿ ತಮ್ಮದೇ ಆದಂತ ಒಂದು ಪ್ರಭಾವವನ್ನ ಉಳ್ಳಿವ್ರ ಉಳ್ಳವರಂತವರು. ಇಂಥವರು ಮಹದಾಯಿ ಹೋರಾಟದ ಬಗ್ಗೆ ಈಗ ಧ್ವನಿ ಎತ್ತದೆ ಹೋದ್ರೆ ಮತ್ತೆ ಯಾವಾಗ ಇವರು ಧ್ವನಿ ಎತ್ತುತ್ತಾರೆ ಅನ್ನೋದು ನಿಜಕ್ಕೂ ಆ ತಿಳಿದೇ ಇರುವಂತಹ ವಿಚಾರ. ಇದೊಂದು ರೀತಿ ರೈತರಿಗೆ ಈ ರಾಜ್ಯಕ್ಕೆ ಮಾಡ್ತಾ ಇರುವಂತಹ ಅನ್ಯಾಯ ಅಂತ ಹೇಳಿದ್ರು ಬಹುಶಃ ತಪ್ಪಾಗ್ಲಿಕ್ಕಿಲ್ಲ. ಇದೇ ವಿಚಾರವಾಗಿ ಡಿ ಸಿ ಎಂ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರು ಒಂದು ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದಾರೆ. ಅವರು ಕೂಡ ಬಹಳ ನೋವಿನಿಂದ ಒಂಥರ ಬೇಸರದಿಂದ ಹೇಳಿರುವಂತದ್ದು. ಯಾರೊಬ್ರು ಕೂಡ ಧ್ವನಿ ಎತ್ತುತ್ತಾ ಇಲ್ಲ, ಎಲ್ಲರೂ ಬಾಯಿಗೆ ಬೀಗ ಹಾಕೊಂಡು ಕುತ್ಕೊಂಡಿದ್ದಾರೆ. ಈಗ ಧ್ವನಿ ಎತ್ತಿದೆ ಕಳಸಾ ಬಂಡೂರಿ ಯೋಜನೆಗೆ ಈಗಾಗಲೇ ಟೆಂಡರ್ ಅನ್ನ ಕರೆದಿದ್ದು ಆಗಿದೆ, ಇನ್ನೇನು ಕಾಮಗಾರಿ ಶುರು ಮಾಡ್ಬೇಕು. ಇಂತಹ ಹೊತ್ತಿನಲ್ಲಿ ಆ ಏನು ಈ ಪ್ರ ಏನು ಪ್ರಮೋದ್ ಸಾವಂತ್ ಪ್ರಮೋದ್ ಸಾವಂತ್ ಅವರು ಇದೀಗ ಮಹದಾಯಿ ಯೋಜನೆಗೆ ಗೋವಾ ಮುಖ್ಯಮಂತ್ರಿ ಪ್ರಮೋದ್ ಸಾವಂತ್ ಅವರು ಗೋವಾ ಯೋಜನೆ ಈ ಮಹದಾಯಿ ಯೋಜನೆಗೆ ಅಡ್ಡಗಾಲು ಹಾಕಿರುವಂತದ್ದು ಒಂದು ರೀತಿ ವಿಷಾದನೀಯ. ಉಪಮುಖ್ಯಮಂತ್ರಿಗಳಾದಂತಹ ಡಿ ಕೆ ಶಿವಕುಮಾರ್ ಅವರು ಏನ್ ಹೇಳಿದ್ರು ಅಂತೇಳಿ ಒಂದರ ಒಂದ್ ರೀತಿ ಬೇಸರವನ್ನ ವ್ಯಕ್ತಪಡಿಸಿದ್ರು. ಯಾಕಂದ್ರೆ ಒಟ್ಟು ಇಪ್ಪತ್ತ ಎಂಟು ಜನ ನಮ್ಮ ರಾಜ್ಯದ ಎಂ ಪಿಗಳಿರುವಂತದ್ದು, ಅದು ಪಕ್ಷಾತೀತವಾಗಿ ತೆಗೆದುಕೊಳ್ಳೋ ಅದರಲ್ಲಿ ಹೆಚ್ಚು ಬಹುಪಾಲು ಬಿಜೆಪಿಯ ಸಂಸದರೇ ಜಾಸ್ತಿ ಇರುವಂತದ್ದು. ಕೇಂದ್ರದಲ್ಲಿ ನರೇಂದ್ರ ಮೋದಿ ಅವರ ಆಡಳಿತ, ಅವರದೇ ಇಲಾಖೆ, ಸೊ ಅವರೇ ನೀರಾವರಿ ಸಚಿವರು, ಎಂ ಪಿ ಇದು ಏನು ಕೇಂದ್ರದ ನೀರಾವರಿ ಸಚಿವರು, ಜೊತೆಯಲ್ಲಿ ಪ್ರಹ್ಲಾದ್ ಜೋಶಿ ಅವರು ಕೇಂದ್ರ ಸಚಿವರು, ಎಚ್ ಡಿ ಕುಮಾರಸ್ವಾಮಿ ಅವರು. ನಿಜಕ್ಕೂ ಇವರೆಲ್ಲ ಏನ್ ಮಾಡ್ತಾ ಇದ್ದಾರೆ ಎನ್ನುವಂತಹದ್ದು ರೈತರ ಪರವಾಗಿ ಇವರೆಲ್ಲ ಧ್ವನಿ ಎತ್ತಬೇಕು. ಎಲೆಕ್ಷನ್ಗೂ ಮುಂಚೆ ರೈತ ಪರ, ಜನಪರ, ರಾಜ್ಯ ಪರ ಅಂತೇಳಿ ಸಾಕಷ್ಟು ಆಶ್ವಾಸನೆ ಕೊಡ್ತಾರೆ. ಬಟ್ ಮಹದಾಯಿ ಯೋಜನೆ ಮಾಡೋದಕ್ಕೆ, ಈ ಯೋಜನೆಯನ್ನ ಜಾರಿಗೆ ಅನುಷ್ಠಾನಗೊಳಿಸು ಅನುಷ್ಠಾನಗೊಳಿಸಿ ರೈತರಿಗೆ ನೀರು ಹರಿಸೋದಕ್ಕೆ, ಕುಡಿಯೋದಕ್ಕೆ ನೀರು ಹರಿಸೋದಕ್ಕೆ ಬರೋಬ್ಬರಿ ಐವತ್ತು ವರ್ಷದಿಂದ ಮೀನಾಮೇಷ ಎಣಿಸ್ತಾ ರಾಜಕೀಯ ಕಾರಣ ಕಾರಣಗಳನ್ನ ಹೇರ್ತಾ ಇದನ್ನ ಈ ಇಷ್ಟು ಇಲ್ಲಿಯವರೆಗೂ ಹೇಳ್ಕೊಂಡ್ ಬಂದಿರೋದ್ರಿಂದ ಇದೆಯಲ್ಲ, ಇದು ಇದಕ್ಕಿಂತಲೂ ದುರ್ದೈವ ಮತ್ತೊಂದಿಲ್ಲ. ಇಪ್ಪತ್ತೆಂಟು ಜನ ಎಂ ಪಿಗಳಿದ್ದಾರೆ, ಹನ್ನೆರಡು ಜನ ರಾಜ್ಯದ ಮೆಂಬರ್ಗಳು ಇದ್ಕೊಂಡು ಕೂಡ ರಾಜ್ಯದ ಪರವಾಗಿ ಒಗ್ಗಟ್ಟಿನಿಂದ ಯಾರೊಬ್ರು ಕೂಡ ಹೋರಾಡಿಲ್ಲ ಅಂದ್ರೆ ಈ ರಾಜ್ಯಕ್ಕೆ, ಈ ರಾಜ್ಯದ ಜನತೆಗೆ ಮಾಡಿರೋ ಮಾಡುವಂತಹ ಒಂದ್ ರೀತಿ ಅತ್ಯಂತ ಅವಮಾನ ಮತ್ತೆ ಮೋಸ ಅಂತಾನೆ ಕೂಡ ಹೇಳ್ಬೋದು. ಇಲ್ಲಿ ನೋಡಿ, ಹತ್ತೊಂಬತ್ ನೂರ ಎಂಬತ್ತೊಂಬತ್ತರಿಂದ ಹೋರಾಟ ನಡೀತಲೇ ಬರ್ತಾ ಇದೆ. ಈ ಮರ ಮಹದಾಯಿ ಹೋರಾಟಕ್ಕೆ ಕಳಸಾ ಬಂಡೂರಿ ಯೋಜನೆ ಹೋರಾಟ ನಿರಂತರವಾಗಿ ಐವತ್ತೊಂಬತ್ತನೇ ಇಸ್ವಿಯಿಂದಲೂ ಕೂಡ ಹೋರಾಟ ನಡೀತಾನೆ ಬರ್ತಾ ಇದೆ. ಅದರಲ್ಲಿ ಎರಡ್ ಸಾವಿರದ ಇಸ್ವಿನಲ್ಲಿ ಮಹದಾಯಿ ಹೋರಾಟಕ್ಕೆ ಕರ್ನಾಟಕಕ್ಕೆ ಒಂದ್ ರೀತಿ ಜಯ ಸಿಕ್ಕಿತ್ತು ಅಂತಾನೆ ಹೇಳ್ಬೋದು. ಒಂದ್ ರೀತಿ ಆ ಈ ಒಂದು ಹೋರಾಟದಲ್ಲಿ ತಾತ್ವಿಕ ಅನುಮೋದನೆ ಕೂಡ ಆ ನ್ಯಾಯಾಲಯದಿಂದ ಸಿಕ್ಕಿತ್ತು. ಸೊ ಅದಾದ ನಂತರ ಮತ್ತೆ ಈ ಒಂದು ಯೋಜನೆಗೆ ತಡೆಯನ್ನ ಗೋವಾ ಸರ್ಕಾರ ತಂದಿರುವಂತದ್ದು. ಕೋರ್ಟ್ ನ್ಯಾಯಾಧಿಕರಣದಿಂದಲೂ ಕೂಡ ತೀರ್ಪು ಹೊರಬಿದ್ದಿತ್ತು. ಆದ್ರೆ ಮಹದಾಯಿ ವಿಚಾರದಲ್ಲಿ ಮತ್ತೆ ಮತ್ತೆ ಕರ್ನಾಟಕಕ್ಕೆ ಗೋವಾ ಮೋಸ ಮಾಡ್ಕೊಂಡೇ ಬಂದಿರುವಂತದ್ದು ಒಂದ್ ರೀತಿ ಇತಿಹಾಸದ ಪುಟಗಳಲ್ಲಿ ಹಾಗೆ ಉಳಿದಿರುವಂತದ್ದು. ನೋಡಿ, ಹತ್ತೊಂಬತ್ ನೂರ ಎಂಬತ್ತೊಂಬತ್ತರಿಂದಲೂ ಕೂಡ ಈ ಒಂದು ಮಹದಾಯಿ ಯೋಜನೆ ಇವತ್ತಾಗುತ್ತೆ, ನಾಳೆ ಆಗುತ್ತೆ, ನೆಕ್ಸ್ಟ್ ಸರ್ಕಾರ ಬಂದಾಗ ಆಗುತ್ತೆ, ಇನ್ನೊಂದ್ ಸರ್ಕಾರ ಬಂದಾಗ ಆಗುತ್ತೆ, ಕಾಂಗ್ರೆಸ್ ಬಂದ್ರೆ ಆಗುತ್ತೆ, ಬಿಜೆಪಿ ಬಂದ್ರೆ ಆಗುತ್ತೆ, ಜೆ ಡಿ ಎಸ್ ಬಂದ್ರೆ ಆಗುತ್ತೆ. ಹ್ಮ್ ಹ್ಮ್ ರೈತರು ಕಾದು ಕುಳಿತು ಕುಳಿತು ಅದ್ ಎಷ್ಟು ತಲೆಮಾರು ಉರುಳೋಯ್ತೋ, ಅದೆಷ್ಟು ಜನ ಈ ಹೋರಾಟದಲ್ಲಿ ಹೋರಾಡಿ ಆ ನೀರೇ ಸಿಗದೆ ಆ ಕೊನೆ ಅವಸರ ಹೇಳಿದ್ರು, ನೀವೇ ಅಂದಾಜಿಸಿ. ಇದೊಂದು ರೀತಿ ರಾಜ್ಯದ ಜನತೆಗೆ ಮಾಡಿರುವಂತಹ ರಾಜಕಾರಣಿಗಳು ಪಕ್ಷಾತೀತವಾಗಿ ಅನ್ಯಾಯ ಅಂತ ಹೇಳ್ಬೋದು. ಈಗ್ಲಾದ್ರೂ ದಯಮಾಡಿ ಎಲ್ಲ ರಾಜಕೀಯ ಆ ಏನು ಎಂ ಪಿಗಳಾಗಿರ್ಬೋದು, ಮೆಂಬರ್ಸ್ಗಳಾಗಿರ್ಬೋದು, ಒಗ್ಗಟ್ಟಿನಿಂದ ಒಕ್ಕೊರಲಿನಿಂದ ಸರ್ಕಾರವನ್ನು ಒತ್ತಾಯಿಸಿದ್ದೇ ಆದಲ್ಲಿ ಈ ಗೋವಾದ ಉದ್ದಟತನಕ್ಕೆ ಒಂದು ತಾತ್ವಿಕ ಅಂತ್ಯವನ್ನು ಸಾಧಿಸುವ ಕಾಣಿಸ್ಬೋದು. ಜೊತೆಯಲ್ಲಿ ಈ ಮಹದಾಯಿ ಹೋರಾಟಕ್ಕೆ ಒಂದು ರೀತಿ ಜಯ ಸಿಗುತ್ತೆ, ರೈತರಿಗೆ ಒಂದಷ್ಟು ಕುಡಿಯೋದಕ್ಕೆ ನೀರು ಸಿಗುತ್ತೆ ಅಂತಾನೆ ಹೇಳ್ಬೋದು. ನೋಡಿ, ಮಹದಾಯಿ ನ್ಯಾಯಾಧಿಕರಣಕ್ಕೂ ಮಧ್ಯಂತರ ಅರ್ಜಿ ಹಾಕಿದೆ ಹಾಕಿ ಇದೀಗ ಗೋವಾ ಸರ್ಕಾರ ಇನ್ನೇನ್ ಶುರು ಮಾಡ್ಬೇಕು ಕಾಮಗಾರಿ ಈ ಮಹದಾಯಿ ಅವರ ಮಹದಾಯಿ ಏನು ಈ ಒಂದು ಇದಕ್ಕೆ ಯೋಜನೆಗೆ ಇನ್ನೇನ್ ಶುರು ಮಾಡ್ಬೇಕು ಅಂತಹ ಹೊತ್ತಲ್ಲಿ ಮಧ್ಯಂತರ ಅರ್ಜಿ ಹಾಕಿ ಕಿರಿಕ್ ತೆಗೆಯಲು ಇದೀಗ ಗೋವಾ ಸರ್ಕಾರ ಹೊರಟಿರುವಂತದ್ದು. ಕರ್ನಾಟಕಕ್ಕೆ ಈ ಯೋಜನೆಯನ್ನು ಮುಂದುವರಿಸಲು ಅವಕಾಶ ಕೊಡಬಾರದು ಅಂತ ಹೇಳಿ ಗೋವಾ ಸರ್ಕಾರ ಮತ್ತೊಂದು ಮಧ್ಯಂತರ ಅರ್ಜಿಯನ್ನ ಹಾಕೊಳ್ತಾ ಇರುವಂತದ್ದು. ಇದು ಈ ಖ್ಯಾತೆ ಗೋವಾ ಸರ್ಕಾರದ ನಿನ್ನೆ ಮೊನ್ನೆಯದಲ್ಲ, ಕುಡಿಯುವ ನೀರಿಗೋಸ್ಕರ ಮೊದಲಿಂದಲೂ ಕೂಡ. ಒಂದ್ ರೀತಿ ಇನ್ನೊಂದು ದುರ್ದೈವ ಏನಂದ್ರೆ, ಈ ಒಂದು ಮಹದಾಯಿ ಹೋರಾಟದಲ್ಲಿ ಇಷ್ಟು ವೀಕ್ ಆಗೋದಕ್ಕೆ, ಇಷ್ಟು ವರ್ಷಗಳ ಕಾಲ ಇದು ನ್ಯಾಯನೇ ಸಿಗದೆ ಎಳ್ಕೊಂಡು ಹೋಗೋದಕ್ಕೆ ನಮ್ಮ ಕರ್ನಾಟಕದ ರಾಜಕಾರಣಿಗಳೇ ಇದಕ್ಕೆ ಮೂಲ ಕಾರಣ ಅಂತ ಹೇಳ್ಬೋದು. ನ್ಯಾಯ ಸಿಗದಿದ್ರೆ ಸುಪ್ರೀಂ ಕೋ ಸುಪ್ರೀಂ ಕೋರ್ಟ್ಗೂ ಹೋಗ್ತೀವಿ ಅಂತ ಹೇಳಿ ಗೋವಾ ಸಿ ಎಂ ಇದೀಗ ಪ್ರಮೋದ್ ಸಾವಂತ್ ಅವರು ಹೇಳಿರುವಂತದ್ದು. ಮಧ್ಯಂತರ ಅರ್ಜಿಯನ್ನು ಹಾಕೊಂಡಿದ್ದಾರೆ. ಆಗೊಮ್ಮೆ ಏನಾದ್ರೂ ಕರ್ನಾಟಕದ ಪರವಾಗಿ ಆ ಏನಾದ್ರೂ ನ್ಯಾಯ ತೀರ್ಪು ಏನಾದ್ರೂ ಹೊರ ಬಂದ್ರೆ ಸುಪ್ರೀಂ ಕೋರ್ಟ್ಗೂ ನಾವು ಹೋಗ್ತೀವಿ ಅಂತೇಳಿ ಸಿ ಎಂ ಅವರು, ಗೋವಾ ಸಿ ಎಂ ಅವರು ಹೇಳಿರೋದು. ಇದು ಸ್ವಾಭಿಮಾನದ ಪ್ರಶ್ನೆ, ನಾವು ಬಾಯಿಗೆ ಬೀಗ ಹಾಕೊಂಡು ಮುಚ್ಕೊಂಡು ಕುಳಿತುಕೊಳ್ಳೋದು ತಪ್ಪು. ಇಪ್ಪತ್ತೆಂಟು ಜನ ಎಂ ಪಿಗಳು, ಹನ್ನೆರಡು ಜನ ರಾಜ್ಯಸಭಾ ಮೆಂಬರ್ಗಳು ಇದ್ಕೊಂಡು ರಾಜ್ಯದ ಪರವಾಗಿ ನೀವೆಲ್ಲ ಒಗ್ಗಟ್ಟಿನಿಂದ ರಾಜ್ಯದ ಪರವಾಗಿ ಹೋರಾಡಬೇಕು ಮತ್ತು ರಾಜ್ಯದ ಗೌರವವನ್ನು ಕಾಪಾಡಬೇಕು ಅಂತೇಳಿ ಡಿ ಸಿ ಎಂ ಅವರು ಕರೆ ಕೊಟ್ಟಿದ್ದಾರೆ. ಯಾರು ಹೋರಾಡ್ತಾರೆ, ಯಾರು ಬಿಡ್ತಾರೆ ಗೊತ್ತಿಲ್ಲ. ಐವತ್ತು ವರ್ಷ ಆದ್ರೂ ಕೂಡ, ಐವತ್ತು ವರ್ಷಕ್ಕೂ ಹೆಚ್ಚಿನ ಕಾಲದಿಂದಲೂ ಕೂಡ ಮಹದಾಯಿ ಕಳಸಾ ಬಂಡೂರಿ ಯೋಜನೆ ಇವತ್ತಾಗುತ್ತೆ ನಾಳೆ ಆಗುತ್ತೆ ಅಂತೇಳಿ ಕಾದು ಕುಳಿತು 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 ವಯಸ್ಸೇ ಆಗ್ಬಿಟ್ಟಿದೆ. ಈ ಒಂದು ಹೋರಾಟಕ್ಕೆ ಇಳಿರುವಂತಹ ಇಳಿದಿದ್ದಂತಹ ಎಷ್ಟೋ ಜನ ರೈತರಿಗೆ ಇವತ್ತು ವಯಸ್ಸಾಗಿದೆ. ಇನ್ನೆಷ್ಟೋ ಜನ ಈ ಹೋರಾಟ ಮಾಡಿ ನೀರೇ ಕುಡಿಯದೆ ಹೋಗಿರುವಂತವ್ರು ಕೂಡ ಎಷ್ಟೋ ಜನ ಇದ್ದಾರೆ. ಎಂತಹ ಅನ್ಯಾಯ ನೋಡಿ ನಮ್ಮ ರಾಜಕಾರಣಿಗಳು ಇದ್ಕೊಂಡು ಕೂಡ, ಅದರಲ್ಲೂ ಬಿಜೆಪಿಯ ಸಂಸದರುಗಳು ಅದ್ ಯಾಕೆ ಬಾಯಿಗೆ ಬೀಗ ಹಾಕೊಂಡಿದ್ದಾರೆ ಗೊತ್ತಿಲ್ಲ. ಇನ್ ಮುಂದಾದ್ರೂ ಈ ರಾಜ್ಯದ ಪರವಾಗಿ ಮಹದಾಯಿ ಹೋರಾಟ, ಏನ್ ಕಳಸಾ ಬಂಡೂರಿ ಯೋಜನೆ, ನೀರ್ ಸಿಗುತ್ತಾ ನಮ್ಮ ರಾಜ್ಯಕ್ಕೆ ಕಾದ್ ನೋಡ್ಬೇಕು. ನಿಮ್ಮ ಅನಿಸಿಕೆ ಏನು ಕಮೆಂಟ್ ಮಾಡಿ. ನೋಡ್ತಾ ಇರಿ Pratidhvani.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.